Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ಭರ್ಜರಿ ಊಟದ ನಂತರ ಸೋಡ ಕುಡಿಯುವುದು ಉತ್ತಮವೋ ಅಲ್ಲವೋ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಭರ್ಜರಿ ಊಟ, ರುಚಿಕರ ಬಿರಿಯಾನಿ ಸೇವನೆ ಅಥವಾ ಭರ್ಜರಿ ಊಟದ ಬಳಿಕ ಹೊಟ್ಟೆ ಭಾರವಾದ ಅನುಭವವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಜೀರ್ಣಕ್ರಿಯೆಗೆ ಉತ್ತಮ ಎಂದುಕೊಂಡು ಸೋಡ ಕುಡಿಯುವ ಪರಿಪಾಠವೂ ನಮ್ಮಲ್ಲಿದೆ. ಸೋಡ ಕುಡಿದ ಬಳಿಕ ತೇಗು ಹೊರಬರುತ್ತದೆ. ಈ ಈ ತೇಗು ಹೊರಬರುತ್ತಿದ್ದಂತೆಯೇ ಹೊಟ್ಟೆಯಲ್ಲಿ ಆರಾಮದ ಅನುಭವವೂ ಆಗುತ್ತದೆ. ಆದರೆ ಈ ಆರಾಮ ಶಾಶ್ವತವೇ? ಖಂಡಿತ ಅಲ್ಲ. ಇದು ತಾತ್ಕಾಲಿಕ ಅಷ್ಟೇ. ಆ ಬಳಿಕ ಇದು ಬೀರುವ ಪರಿಣಾಮಗಳೆಲ್ಲವೂ ಕೆಟ್ಟದ್ದು. ಸೋಡ ಜೀರ್ಣಕ್ರಿಯೆ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇದು ದೇಹದ ನೈಸರ್ಗಿಕ ಜೀರ್ಣಕಾರಿ ಪ್ರಕ್ರಿಯೆಗಳಲ್ಲಿ ಹಸ್ತಕ್ಷೇಪ ಮಾಡುವುದರಿಂದ ಆಹಾರ ಒಡೆಯಲು, ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಕಷ್ಟವಾಗುತ್ತದೆ. ಸೋಡಾದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಹೊಟ್ಟೆಯಲ್ಲಿ ಗ್ಯಾಸ್ ಶೇಖರಣೆಗೆ ಕಾರಣವಾಗಲೂಬಹುದು. ಇದು ಹೊಟ್ಟೆಯುಬ್ಬರ, ಅಸ್ವಸ್ಥತೆ ಉಂಟು ಮಾಡಲೂಬಹುದು. ಸಕ್ಕರೆಯ ಮಟ್ಟ ಏರಿಕೆ: ಕೆಲವೊಂದು ಸೋಡಾದಲ್ಲಿ ಹೆಚ್ಚಿನ ಮಟ್ಟದ ಸಕ್ಕರೆಯ ಅಂಶ ಇರುತ್ತದೆ. ಹೀಗಾಗಿ ಇದು ತ್ವರಿತ ಸಕ್ಕರೆಯ ಮಟ್ಟದ ಏರಿಕೆ ಮತ್ತು ಕುಸಿತಕ್ಕೆ ಕಾರಣವಾಗಬಹುದು. ಅನಗತ್ಯ ಕ್ಯಾಲೋರಿ: ಈ ಸಕ್ಕರೆಯುಕ್ತ ಪೇಯ ಅನಗತ್ಯವಾಗಿ ಕ್ಯಾಲೋರಿಯನ್ನು ಸೇರಿಸುತ್ತದೆ. ಇದು ಉತ್ತಮವೇನೂ ಅಲ್ಲ. ಕೆಲ ಸೋಡಾಗಳು ಆಮ್ಲೀಯವಾಗಿರುತ್ತವೆ. ಮಸಾಲೆಯುಕ್ತ ಅಥವಾ ಭಾರೀ ಊಟದ ನಂತರ ಇದು ಹೊಟ್ಟೆಯ ಆಮ್ಲವನ್ನು ಹೆಚ್ಚಿಸುತ್ತದೆ ಮತ್ತು ಎದೆಯುರಿಯನ್ನು ಉಂಟುಮಾಡುತ್ತದೆ. ಭಾರೀ ಊಟದ ಬಳಿಕ ಇಂತಹ ಹೊಟ್ಟೆಯುಬ್ಬರ ಸಮಸ್ಯೆ ಎದುರಾದರೆ ಕೊಂಚ ಸೋಂಪು ಸೇವಿಸಬಹುದು. ಶುಂಠಿ, ಪುದೀನ ಸೇರಿಸಿದ ಮಜ್ಜಿಗೆ ಸೇವನೆಯೂ ಉತ್ತಮ ಆಯ್ಕೆ. ನಡಿಗೆಯೂ ಒಳ್ಳೆಯದು. ಯಾವಾಗಲಾದರೂ ಭಾರೀ ಊಟ ಮಾಡಿದರೆ ಹತ್ತರಿಂದ ಹದಿನೈದು ನಿಮಿಷಗಳನ್ನು ಗಳಷ್ಟು ಕಾಲ ನಡೆಯಿರಿ. ಜೊತೆಗೆ ಊಟವಾದ ತಕ್ಷಣ ಮಲಗಬೇಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.